ಜೈ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ರೈತ ಮಿತ್ರ ಹೋರಾಟಕ್ಕೆ, ಪ್ರಗತಿಪರ ಹೋರಾಟಗಳಿಗೆ.
ಹಿಡಿದು ಬನ್ನಿ ಕ್ರಾಂತಿ ಕಹಳ ಮೊಳಗಿದೆ.
ಜ್ಯೋತಿ ಹಿಡಿದು ಬನ್ನಿ ಕ್ರಾಂತಿ ಕಹಳ ಮೊಳಗಿದೆ.
ಭೀಮ ಜ್ಯೋತಿ ಹಿಡಿದು ಬನ್ನಿ ಕ್ರಾಂತಿ ಕಹಳ ಮೊಳಗಿದೆ. ಭೀಮ ಜ್ಯೋತಿ ಹಿಡಿದು ಬನ್ನಿ ಕ್ರಾಂತಿ ಕಹಳ ಮೊಳಗಿದೆ.
ಕಹಳ ಮೊಳಗಿದೆ.
ಕೋಟಿ ಕಂಠ ಕೂಗಿ ಹೇಳುವೆ, ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್. ಸಾವಿರಾರು ವರ್ಷಗಳ ಶೋಷಣೆಯ ನೆನಪಿದೆ, ಸಾವಿರಾರು ವರ್ಷಗಳ
ಶೋಷಣೆಯ ನೆನಪಿದೆ.
ದಲಿತ ವಿಮೋಚನೆಯ ಮಾರ್ಗವನ್ನು ಕಂಡಿದೆ.
ದಲಿತ ವಿಮೋಚನೆಯ ಮಾರ್ಗವನ್ನು ಕಂಡಿದೆ.
ಕೆಚ್ಚದೆಯ ಕಳಿಗಳಾಗಿ ಮುಂದೆ ಸಾಗಿ ಬನ್ನೆ,
ಕೆಚ್ಚೆದೆಯ ಕಲಿಗಳಾಗಿ ಮುಂದೆ ಸಾಗಿ ಬನ್ನಿ.
ಏ ಕೆಚ್ಚದೆಯ ಕಳಿಗಳಾಗಿ ಮುಂದೆ ಸಾಗಿ ಬನ್ನೆ, ಕೆಚ್ಚದೆಯ ಕಳಿಗಳಾಗಿ
ಮುಂದೆ ಸಾಗಿ ಬನ್ನಿ.
ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ ಹೇಳುವೆ, ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ ಹೇಳುವೆ, ಕೋಟಿ ಕಂಠ ಕೂಗಿ ಹೇಳುವೆ, ಅಂಬೇಡ್ಕರ್ ವಾದ ಜಿಂದಾಬಾದ್.
ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್.
ಆ ಏ ದಲಿತ ಹಿಂದುಳಿದ ಜನರ ಐಕ್ಯತೆಯನ್ನು ಸಾರುವ,
ದಲಿತ ಹಿಂದುಳಿದ ಜನರ ಐಕ್ಯತೆಯನ್ನು ಸಾರುವ,
ಮುಸಲ್ಮಾನು ಕ್ರೈಸ್ತರನ್ನು ನಮ್ಮ ಜೊತೆಗೆ ಕರೆಯುವ,
ಮುಸಲ್ಮಾನ ಕ್ರೈಸ್ತರನ್ನು ನಮ್ಮ ಜೊತೆ ಕರೆಯುವ,
ಪುರೋಹಿತ ಶಾಸಿಗಳ ಬಣ್ಣ ಬಯಲು ಮಾಡುವ,
ಪುರೋಹಿತ ಶಾಹಿಗಳ ಬಣ್ಣ ಬಯಲು ಮಾಡುವ,
ಆದಿ ಜನರ ಶಕ್ತಿಯನ್ನು ಲೋಕಕ್ಕೆಂದು ಸಾರುವ,
ಆದಿ ಜನರ ಶಕ್ತಿಯನ್ನು ಲೋಕಕ್ಕೆಲ್ಲ ಸಾರುವ.
ಕೋಟಿ ಕಂಠ ಕೂಗಿ ಹೇಳುವೆ, ಅಂಬೇಡ್ಕರ್ ವಾದ ಜಿಂದಾಬಾದ್.
ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್.
ಆ ನಮ್ಮ ಜೊತೆಯಲ್ಲಿರುವುದೊಂದು ಬುದ್ಧನ ಮಾರ್ಗವೋ,
ನಮ್ಮ ಜೊತೆ ಇರುವುದು ಬುದ್ಧನ ಮಾರ್ಗವೋ,
ಏ ನಮ್ಮ ಜೊತೆಯಲ್ಲಿರುವುದೊಂದು ಬುದ್ಧನ ಮಾರ್ಗವೋ,
ನಮ್ಮ ಜೊತೆ ಇರುವುದು ಬುದ್ಧನ ಮಾರ್ಗವೋ,
ಪೆರಿಯಾರರ ತತ್ವವೋ ಪುಲಿಯವರ ಚಾರವೋ,
ಪೆರಿಯಾರರ ತತ್ವವೋ ಪುಲಿಯವರ ಆಚಾರವೋ,
ಸೋಲೆ ಎಂಬ ಮಾತಿಲ್ಲ ಮುನ್ನುಗ್ಗುತ್ತ ಬನ್ನೆ,
ಸೋಲೆ ಎಂಬ ಮಾತಿಲ್ಲ ಮುನ್ನುಗ್ಗುತ್ತಲೇ,
ಏ ಸೋಲೆ ಎಂಬ ಮಾತಿಲ್ಲ ಮುನ್ನುಗ್ಗುತ್ತ ಬನ್ನೆ,
ಸೋಲೆ ಎಂಬ ಮಾತಿಲ್ಲ ಮುನ್ನುಗ್ಗುತ್ತಲೇ.
ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ ಹೇಳುವೆ, ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ, ಏ ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ ಹೇಳುವೆ, ಭೂಮಿಯಿಂದ ಮುಗಿಲಿಗೆ
ಕೂಗಿ ಹೇಳಿ, ಕೂಗಿ ಕೂಗಿ ಹೇಳಿವೆ.
ಕೋಟಿ ಕಂಠ ಕೂಗಿ ಹೇಳುವೆ, ಅಂಬೇಡ್ಕರ್ ವಾದ ಜಿಂದಾಬಾದ್. ಆ
ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್.
ಆ ಆ.
ದಲಿತ ವಿರೋಧಿ ತಾಲೂಕಾಡಳಿತಕ್ಕೆ ಹೇಳಿ ಧಿಕ್ಕಾರ, ದಲಿತ ವಿರೋಧಿ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಏತಕ್ಕಾಗಿ ಹೋರಾಟ,
ನ್ಯಾಯ ಬೇಕು, ನ್ಯಾಯ ಬೇಕು. ನ್ಯಾಯಕ್ಕಾಗಿ ಹೋರಾಟ,
ಏತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಗೆ.
ಜೈ ಜೈ.
ಬಂಧುಗಳೇ, ಏನಿವತ್ತು MULBAGAL ನಗರದಲ್ಲಿ MULBAGAL ತಾಲೂಕಿನ ಮೂವತ್ತು ಗ್ರಾಮ ಪಂಚಾಯಿತಿಗಳ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅನುದಾನವನ್ನ ದುರುಪಯೋಗ ಮಾಡ್ಕೊಂಡಿರ್ತಕ್ಕಂಥ ಒಂದು ವಿಚಾರದಲ್ಲಿ ಹತ್ತನೇ ದಿವಸದ ಪ್ರತಿಭಟನಾ ಧರಣಿ, ಅದರ ಜೊತೆಗೆ ಏನು ಸತತವಾಗಿ ನಾಲ್ಕನೇ ದಿನ ಉಪವಾಸ ಸತ್ಯಾಗ್ರಹವನ್ನ ಮುಂದುವರೆಸ್ ಮುಂದುವರಿಸ್ಕೊಂಡು ಇವತ್ತು ಅಗ್ರಹಾರ ಗ್ರಾಮದ ಆರ್ ಅಗ್ರಹಾರ ಗ್ರಾಮದ ರಾಜುರವರು ಉಪವಾಸ ಸತ್ಯಾಗ್ರಹವನ್ನ ಆಚರಿಸ್ತಾ ಇದ್ದಾರೆ. ಏನು ಸಂಬಂಧಪಡ್ತಕ್ಕಂಥ ಅಧಿಕಾರಿಗಳು ಕೂಡಲೇ ಈ ಒಂದು ಭ್ರಷ್ಟಾಚಾರ ಏನ್ ನಡೆದಿದೆ, ಈ ಅನುದಾನ ಯಾಕೆ ದುರುಪಯೋಗ ಆಗಿದೆ, ಯಾರಿಂದ ದುರುಪಯೋಗ ಆಗಿದೆ, ಯಾರೀ ತಪ್ಪನ್ನು ಮಾಡಿದ್ದಾರೆ, ಇದನ್ನ ಕೂಡಲೇ ತನಿಖೆಗೂ ಒಳಪಡಿಸ್ಬೇಕು. ಏನು ಈ ಎರಡು ವರ್ಷದಲ್ಲಿ ಏನ್ ನೀವು ವರ್ಗ ಒಂದರಿಂದ ಅನುದಾನಕ್ಕೆ ಅದನ್ನ ಮಾಡದೇ ಇರತಕ್ಕಂತ ಅಧಿಕಾರಿಗಳ ಮೇಲೆ ಶಿಸ್ತಿನ ಕ್ರಮ ಜರುಗಿಸಬೇಕು ಅಂತೇಳಿ ಹೋರಾಟ ನಡೀತಾ ಇದೆ. ಹೋರಾಟದ ಜೊತೆಗೆ ಮೇಲಿನ ಅಧಿಕಾರಿಗಳು ಉಸ್ತುವಾರಿಗಳಾಗಿರ್ತಾರೆ. ಇವತ್ತು ಎಲ್ಲ ಆನ್ಲೈನ್ ಅಂತೇಳಿ ತಾವು ನುಣುಚ್ಕೊಳ್ಳೋ ಮಟ್ಟದಲ್ಲಿದ್ದೀರಿ. ಆನ್ಲೈನ್ ಬಂದ್ರೆ ಕೂಡ ಆನ್ಲೈನ್ ಅಲ್ಲಿ ಯಾವುದೇ ಅನುದಾನ ವಿಟ್ಲೆ ಇದಾಗ್ತಾ ಇದ್ರು ಕೂಡ ಅದ್ರಿಗೆ ಅಧಿಕಾರಿ ಯಾರು, ಮೇಲಿನ ಅಧಿಕಾರಿ ಯಾರಾಗಿರ್ತಾರೋ ಅವರು ಆ ಕಡೆ ಗಮನ ಕೊಡ್ಬೇಕಾಗಿತ್ತು. ಇವತ್ತು ಪಂಚಾಯಿತಿಯಲ್ಲಿ ಕರ ವಸೂಲಿ ಆಗ್ತಕ್ಕಂಥ ಅನುದಾನವೆಲ್ಲಾನು ತಮ್ಮ ಗಮನಕ್ಕೆ ದಿನಕ್ಕೆ ಎಷ್ಟಾಗ್ತಾ ಇದೆ, ಎಷ್ಟು ಹೋಗ್ತಾ ಇದೆ ಅಂತೇಳಿ ತಮ್ಮ ಗಮನಕ್ಕೆ ಬರ್ತದೆ, ಸಂಬಂಧಪಡ್ತಕ್ಕಂಥ ತಾಲೂಕ್ ಪಂಚಾಯತಿ ಇ ಒ ಅವ್ರ ಗಮನಕ್ಕೆ, ನಂತರ ಸಿ ಒ ಅವ್ರ ಗಮನಕ್ಕೂ ಹೋಗುತ್ತದೆ. ಆದರೆ ಒಂದು ದಿನಕ್ಕೆ ಮ್ಯಾಕ್ಸಿಮಮ್ ಒಂದು ಆರು ಸಾವಿರ ಅಂತಂದ್ರೆ ತಿಂಗಳಿಗೆ ಎಷ್ಟಾಯ್ತು? ಆರು ಮೂರ್ಲಿ ಹದಿನೆಂಟು, ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಆಯ್ತು ತಿಂಗಳಿಗೆ ಒಂದು ಒಂದು ಪಂಚಾಯತಿಯಿಂದ. ಅಂತದ್ದು ಮೂವತ್ತು ಪಂಚಾಯತಿಯಿಂದ ಮೂವತ್ತು ಲಕ್ಷ ನಾವು ಮಿನಿಮಮ್ ಆಗಿ ಲೆಕ್ಕ ಮಾಡಿದ್ರೆ ಕೂಡ ನಮಗೆ ಟ್ವೆಂಟಿ ಫೈವ್ ಪರ್ಸೆಂಟ್ಗೆ ಸೇರ್ಬೇಕಾಗಿರ್ತಕ್ಕಂಥ ಅನುದಾನ ಮೂವತ್ತು ಲಕ್ಷದಲ್ಲಿ ಇಪ್ಪತ್ತೈದು ಲಕ್ಷ ನಮ್ಮ ದುಡ್ಡು ನಮಗೆ ಬರಬೇಕಾಗಿತ್ತು. ಎಲ್ಲಿ ಸ್ವಾಮಿ ತಾವು ಸಪರೇಟ್ ಮಾಡಿದ್ದೀರಿ? ಸಪರೇಟ್ ಮಾಡಲಿಲ್ಲ. ಸಪರೇಟ್ ಮಾಡದೆ ತಾವು ತಮಗಿಷ್ಟ ಬಂದಂಗೆ ತಾವು ಮುಂದುವರ್ಸ್ಕೊಂಡು ಹೋಗಿದ್ದೀರಿ. ಆ ಒಂದು ಭ್ರಷ್ಟಾಚಾರನೇ ಇವತ್ತು ಇಲ್ಲಿ ನಮ್ಮ ಸಂಘಟನೆ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಂಘಟನೆ ಆ ಒಂದು ನಾಡಿ ಮಿಡಿತವನ್ನ ಹಿಡ್ಕೊಂಡು ಇವತ್ತು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ತಾವುಗಳು ದೀಪಾವಳಿ ಹಬ್ಬ ಬಂದಿದೆಯೋ ಇನ್ನೊಂದು ಹಬ್ಬ ಬಂದಿದೆಯೋ ತಾವು ಆ ಮನೆಗಳಲ್ಲಿ ಹಬ್ಬಗಳ ಹಬ್ಬಗಳ ಆಚರಣೆ ಮಾಡ್ಕೊಳ್ತಾ ಇದ್ದೀರಿ. ಇಲ್ಲಿ ನಾವು ದಲಿತರಲ್ವಾ, ಹೆಂಗಾದ್ರೇನು ಹುಟ್ಟಿರೋದು ಭೂಮಿ ಮೇಲೇನೆ, ಬೆಳೆದಿರೋದು ಭೂಮಿ ಮೇಲೇನೆ, ಬಿದ್ದಿರೋದು ಬೀದಿಗಳ ಮೇಲೇನೆ, ಹೋರಾಟ ಮಾಡೋದು ಬೀದಿ ಮೇಲೇನೆ. ಇವತ್ತು ನಿಮ್ಮ ವಿರುದ್ಧ ಹೋರಾಟ ಮಾಡ್ಬೇಕಂತಾರೆ ಕೂಡ ಮನೆ ಮನೆ ಬಿಟ್ಟು ನಾವು ತಾಲೂಕ್ ಪಂಚಾಯತಿ ಆವರಣದಲ್ಲಿ ಹೋರಾಟ ಮಾಡ್ಕೊಂಡು ಕೂತಿದ್ದೀವಿ. ಇದ್ರ ಬಗ್ಗೆ ತಮ್ಮ ಗಮನಕ್ಕೆ ಬಂದಿಲ್ವಾ ಸಂಬಂಧಪಡ್ತಕ್ಕಂಥ ಮೇಲಿನ ಅಧಿಕಾರಿಗಳು? ಅದರ ಜೊತೆ ಜಿಲ್ಲಾಧಿಕಾರಿ ಇಡೀ ಜಿಲ್ಲೆಯನ್ನ ಆಡಳಿತದ ಚುಕ್ಕಾಣಿಗೆ ಆಡಳಿತವನ್ನ ತನ್ನ ಹಿಡಿತದಲ್ಲಿ ಇಟ್ಕೊಂಡಿರ್ತಕ್ಕಂಥ ಮಿಸ್ಟರ್ ಎಂ ಆರ್ ರವಿ ಸಾಹೇಬ್ರೆ, ತಾವು ಇಷ್ಟೊತ್ತಿಗೆ ಏನ್ ನಡೀತಾ ಇದೆ ಜಿಲ್ಲೆಯಲ್ಲಿ ಅಂತೇಳಿ ತಾವು ಗಮನ ಹರಿಸಬೇಕಾಗಿತ್ತು. ಗಮನ ಹರಿಸಿ ಇವತ್ತು ಏನು ಈ ಮುಳಬಾಗಿಲಲ್ಲಿ ಮೂವತ್ತು ಗ್ರಾಮ ಪಂಚಾಯತಿಯಲ್ಲಿ ಆಗಿರ್ತಕ್ಕಂಥ ಒಂದು ಭ್ರಷ್ಟಾಚಾರವನ್ನ ಸೂಕ್ತ ಕ್ರಮ ಕೈಗೊಳ್ಳುವಂತ ಅಧಿಕಾರ ತಮ್ಮ ಕೈಯಲ್ಲೂ ಇದೆ. ಹೆಸರಿಗೆ ಮಾತ್ರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಂತಾರೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸಲಿಕ್ಕೆ ಇವತ್ತು ಸಿಇಒ ಅವರು ಇದ್ದಾರೆ, ನಾವು ಎಸ್ ಸಿ ಅಂತಾರೆ, ಜಿಲ್ಲಾಧಿಕಾರಿಗಳು ತಾವಿದ್ದೀರಿ, ತಾವು ಎಸ್ ಸಿ ಅಂತೀರಿ, ಎ ಸಿ ಆಗಿರ್ತಕ್ಕಂಥವ್ರು ಅಸಿಸ್ಟೆಂಟ್ ಕಮಿಷನರ್ ಆಗಿರ್ತಕ್ಕಂಥವ್ರು ತಾವು ಹೆಣ್ಮಗಳಿದ್ದೀರಿ, ತಾವೂ ಎಸ್ ಟಿ ಅಂತೀರಿ, ಸಂಬಂಧಪಡ್ತಕ್ಕಂಥ ಪಿ ಡಿ ಒಗಳು ಸುಮಾರು ಜನ ಎಸ್ ಸಿ ಅಸೋಸಿಯೇಷನ್ ಮಾಡ್ಕೊಂಡಿದ್ದೀರಿ. ತಮಗ್ ಪದೇ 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 ಹೇಳ್ತಾ ಇದ್ದೀವಿ, ನಮ್ಮ ಅನುದಾನನೇ ನಿಮಗೆ ಸಿಕ್ಕಿದೆಯಾ ದುರುಪಯೋಗ ಮಾಡೋದಕ್ಕೆ? ಆಳುವ ಸರ್ಕಾರ ಇನ್ನೊಂದು ಸರಿ ಹೇಳಿದೆ, ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅನುದಾನವನ್ನ ಸರಿಯಾದ ರೀತಿಯಲ್ಲಿ ನೀವು ಅದನ್ನ ಖರ್ಚು ಮಾಡಲಿಲ್ಲ ಅಂತಂದ್ರೆ, ಸರಿಯಾದ ಒಂದು ವ್ಯವಸ್ಥೆಯಲ್ಲಿ ನೀವು ಅದನ್ನ ಅಕೌಂಟ್ ತಗೊಂಡ್ಬರ್ಲಿಲ್ಲ ಅಂತಂದ್ರೆ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಿ ಅವ್ರ ಮೇಲೆ ಎಫ್ ಐ ಆರ್ ಮಾಡಿ ಅಂತೇಳಿ ಇನ್ನೊಂದ್ಸರಿ ಸರ್ಕಾರನೇ ಹೇಳಿದೆ. ಇವತ್ತು ತಾವು ನಿದ್ದೆ ಮಾಡ್ತಾ ಇದ್ದೀರಿ. ಇಷ್ಟೆಲ್ಲ ಅನಾನುಕೂಲಗಳಾಗಿದೆ ಅಂತಂದ್ರೆ ಕೂಡ ತಾವು ಯಾವೊಂದು ಗಮನ ಕೊಡದೆ ತಾವು ಏನು ಆಮೆ ಗತಿಯಲ್ಲಿ ತಾವು ನಿದ್ರೆ ಮಾಡ್ತಾ ಇದ್ದೀರಿ. ನಿಮಗೆ ಮುಂದಿನ ದಿನಗಳಲ್ಲಿ ಉತ್ತರ ಸಿಗ್ತದೆ ಏನು ಅಂತೇಳಿ. ಆದ್ರೆ ನಾಳೆಯಿಂದ ಏನೋ ನಮ್ಮ ಸಂಘಟನೆ ಏನು ಇವತ್ತಿನವರೆಗೂ ಒಬ್ಬರಂತೆ ಉಪವಾಸ ಸತ್ಯಾಗ್ರಹ ಮಾಡ್ಕೊಂಡ್ ಬಂದಿದ್ದಾರೆ, ನಾಳೆಯಿಂದ ಐದೈದು ಜನನೋ ಏನೋ ಅಂತೇಳಿ ಇವತ್ತು ತೀರ್ಮಾನ ಆಗುತ್ತೆ. ಐದು ಜನ ಒಂದು ದಿನ ಅಲ್ಲ, ನಿರಂತರವಾಗಿ ಉಪವಾಸ ಸತ್ಯಾಗ್ರಹವನ್ನ ಹಮ್ಮಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಒಂದು ಪ್ರಯ ಆ ಒಂದು ಇದರಲ್ಲಿ ಏನಾದ್ರೂ ಹೆಚ್ಚು ಕಡಿಮೆಗಳಾಯಿತು ಅಂತಂದ್ರೆ ತಾಲೂಕ್ ಪಂಚಾಯತಿ ಇ ಅವರು ಕಾರಣರಾಗ್ತಾರೆ, ತಾಲೂಕು ಜಿಲ್ಲಾ ಪಂಚಾಯತಿ ಸಿ ಒ ಅವರು ಕಾರಣರಾಗ್ತಾರೆ, ಜಿಲ್ಲೆಗೆ ಒಳಪಡ್ತಕ್ಕಂತ ಎಂ ಆರ್ ರವಿ ಸಾಹೇಬರು ಕೂಡ ಕಾರಣರಾಗ್ತಾರೆ ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ ನಾವು ಒಂದು ಮಾಧ್ಯಮದ ಮುಖಾಂತರ ಸಂದೇಶವನ್ನ ರವಾನಿಸ್ತಾ ಇದ್ದೀವಿ. ಕೂಡಲೇ ಇದ್ರ ಬಗ್ಗೆ ಕ್ರಮ ಕೈಗೊಂಡು ನೀವು ಅಮಾನತುಗೊಳಿಸಿರೋ ಇಲ್ಲ ಇನ್ನೊಂದ್ ಇನ್ನೊಂದು ಮಾಡ್ತಿರೋ ಅದು ನಮ್ಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ನಮಗೆ ನ್ಯಾಯ ಕೊಡ್ಬೇಕು. ನ್ಯಾಯ ಸಿಗೋ ತನಕ ನಿರಂತರವಾಗಿ ಹೋರಾಟ ನಡೀತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಮತ್ತೆ ನನ್ನ ಬಂಧು ಬಳಗಕ್ಕೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಪ್ರಬುದ್ಧ ಭಾರತ.